ಸಾವುಕಾರರು ಎರಡನೇ ಹೆಂಡತಿ ಮಗ ಒಂದಿಟ್ಟು ಒಳ್ಳೆ ಒಂಥರ ಕಾಣಿಸ್ತಾ ಇದ್ದ. ಅಂಗಡಿ ಬೇರೆ ಹಾಕ್ಯವನಂತೆ. ಹ್ಮ್ ವ್ಯಾಪಾರನೂ ಚೆನ್ನಾಗಾಗುತ್ತೆ ಅಂತ ಹೇಳ್ತಿದ್ದ. ಅವನಿಗೇನೆ ನಮ್ಮ ಸೂಜಿನ ಕೊಟ್ಟು ಯಾಕೆ ಮದುವೆ ಮಾಡಬಾರ್ದು, ಹೌದಲ್ವಾ? ಹಾ, ಹೆಂಗುನು ಸಾಹುಕಾರರು ಅಂದ್ರೆ ಮಗನಿಗೆ ಆಸ್ತಿ ಕೊಡ್ದಂಗಿರ್ತಾರ? ಕೊಟ್ಟೇ ಕೊಡ್ತಾರೆ. ಹಾ, ಎರಡನೇ ಹೆಂಡತಿ ಮಗನಾಗ್ಲಿ ಮೊದಲನೇ ಹೆಂಡತಿ ಮಗ ಆಗ್ಲಿ, ಆಸ್ತಿಲಿ ಭಾಗ ಬರಲೇಬೇಕು ಅಂದಮೇಲೆ ಎರಡನೇ ಹೆಂಡತಿ ಮಗುಗುನು ಆಸ್ತಿ ಸಿಗುತ್ತೆ. ಒಬ್ಬನೇ ಮಗ, ಹ್ಞೂ, ಒಬ್ಳು ಮಗಳಿದ್ಲು, ಅವಳನ್ನು ಮದುವೆ ಮಾಡ್ಕೊಂಡು ಹೋಗಿ ಅವಳು ಯಾರ ಕಾಟನೂ ಇರಲ್ಲ. ನಮ್ಮ ಸೂಜಿನ ಅವನಿಗೆ ಮದುವೆ ಮಾಡೋ ವ್ಯವಸ್ಥೆ ಮಾಡಬೇಕು. ಅದಲ್ಲಿ ನಮ್ಮ ಗಿರಿ ಬರ್ಲಿ, ಅದಲ್ಲಿ ಮಾತಾಡ್ತೀನಿ ಅವನಿಗೆ. ಹ್ಞೂ, ಅವನೇನಂತಾನೆ ನೋಡೋಣ. ಚೆನ್ನಾಗಿರುತ್ತೆ ನಮ್ಮ ಸೂಜಿ ಏನಾದ್ರೂ. ಅವನ ಹೆಸರು ಎಂಥದ್ದು? ಹ್ಞೂ, ಕಾಂತ. ಹ್ಞೂ, ಕಾಂತ ಒಳ್ಳೆ ಹುಡುಗನೇ ಅವನು. ಈ ನೇತ್ರನೇ ಥೂ, ಅವ್ನು ಹೆಂಗೆ ಬೇಕು ಹಂಗೆ ಮಾತಾಡ್ಬಿಟ್ಲು. ಒಂದಿಟ್ಟು ಪ್ರೀತಿಯಿಂದ ಮಾತಾಡಿದ್ರೆ ಆ ಹುಡುಗನು ಈ ಮನೆಯವರೆಲ್ಲ ಒಳ್ಳೆಯವರು ಅಂತ ಅನ್ಸೋದು. ನೋಡೋಣ ಇರು, ನನ್ನ ಮಗ ಬರಲಿ, ಹೋಗಿ ಸಾವುಕಾರನ್ನ ವಿಚಾರಿಸ್ಕೊಂಬ ಅಂತ ಹೇಳಿದ್ರೆ ಗೊತ್ತಾಗುತ್ತೆ. ಹ್ಞೂ, ಯಾಕೆ ಅಲ್ಲಿ ಇಲ್ಲಿ ಹುಡ್ಕಾಡೋದು ಗಣ್ಣ? ಹಾಂ, ಇಲ್ಲೇ ನಮ್ಮ ಕಣ್ಣೆದುರಿಗೆ ಇರಬೇಕಾದ್ರೆ ನಾವ್ಯಾಕೆ ಬೇರೆ ಕಡೆ ಕೊಟ್ಟು ಮದುವೆ ಮಾಡಬೇಕು ಅಲ್ವಾ? ಹ್ಞೂ, ಇದು ನನಗೆ ಯೋಚನೆ ಬರಲಿಲ್ಲ ನೋಡವತ್ತು. ಈಗ ದೇವಸ್ಥಾನಕ್ಕೆ ಹೋದಾಗ ಹಂಗಂತ ಅನ್ನಿಸ್ತು. ಹ್ಞೂ, ನೋಡ ನಮ್ಮ ಗಿರಿ ಬರಲಿ, ಏನಂತಾನೆ ಮಾತಾಡ್ತೀನಿ ಅವ್ನು ತಗೊಂಡು. ಗಿರಿ ಬಂದೇನೋ? ನಾನು ನೀನು ಯಾವಾಗ ಬರ್ತೀಯೋ ಅಂತ ಕಾಯ್ತಿದ್ದೆ. ಹಾಂ, ಸದ್ಯ ಬಾಯ್ಲಿ.
ಯಾಕಮ್ಮ, ಯಾಕಾಯ್ತಿದ್ದೆ, ಏನು?
ಏನೂ ಇಲ್ಲ ಕಣೋ, ಅದೇ ಮೊನ್ನೆ ಇವರು ನೇತ್ರನ್ ತಮ್ಮ ಅದೇ ಸಾವುಕಾರ ಸಿದ್ದಪ್ಪನ ಎರಡನೇ ಹೆಂಡತಿ ಮಗ ಬಂದಿದ್ನಲ್ಲ, ಅವನ್ ಕಂಡ್ರೆ ನಿನ್ಗೆ ಏನ್ ಅನ್ಸುತ್ತೋ?
ಯಾಕಮ್ಮ?
ಅಯ್ಯೋ ಯಾಕೂ ಇಲ್ಲ, ಹೇಳ ಸುಮ್ಮನೆ ಕೇಳ್ದೋಟ.
ಒಳ್ಳೆ ಹುಡುಗ ಅನ್ಸುತ್ತೆ ಸಾವುಕಾರರು ಮಗ. ಆ, ಅಂದ್ರೆ ಅವ್ರಿಗೇನೇನು ಆಸ್ತಿ ಕೊಟ್ಟಿಲ್ವಂತೆ, ಏನೋ ಒಂದು ಅಂಗಡಿ ನೋಡ್ಕೊಂಡು ಚೆನ್ನಾಗಿದ್ದೀವಿ ಅಂತ ಹೇಳ್ತಿದ್ದ. ಅವ್ರ ಅಕ್ಕ ಇಂದೂ ಮದುವೆ ಆತಂತೆ. ಒಳ್ಳೆ ಹುಡುಗ ಅಂತ ಅನ್ನಿಸ್ತು ಅವ್ನು ನೋಡಿದ್ರೆ. ಯಾಕಮ್ಮ?
ಅದಕ್ಕೇನೆ ನಮ್ಮ ಸೂಜಿನ ಆ ಹುಡುಗನ್ಗೆ ಯಾಕೆ ಕೊಟ್ಟು ಮದುವೆ ಮಾಡಬಾರ್ದು ಅಂತನ. ಹೆಂಗೂ ಸಂಬಂಧ ಹಾಂ, ಅದಕ್ಕೆ ಈ ಒಳ್ಳೆ ಹುಡುಗ ಬೇರೆ, ಆ, ಅದಕ್ಕೇನೆ ಕೊಟ್ಟು ಮದುವೆ ಮಾಡೋಣ, ಹೋಗಿ ಸಾವುಕಾರನ್ನ ವಿಚಾರಿಸ್ಕೊಂಬತ್ತೀಯ ಅಂತಾನ. ಹಾಂ.
ಹೌದಾ? ಮತ್ತೆ ಸೂಜಿ ನಾನು ಇದೇ ಊರು ಹುಡುಗನ ಮದುವೆ ಆಗೋದು, ಉಪ್ಪಿನಕಾಯಿ ವ್ಯಾಪಾರ ಮಾಡೋದು ಬಿಡಲ್ಲ ನಾನು, ಹಂಗೆ ಹಿಂಗೆ ಅಂತ ಹೇಳ್ತಾ ಇದ್ಲು. ಹಾಂ, ಈಗೇನಮ್ಮ ಮಾಡ್ತೀಯಾ? ಅವಳಿಗೆ ಇಷ್ಟ ಇಲ್ಲ ಅಂದರೆ ಮದುವೆ ಮಾಡಿ ಏನು ಪ್ರಯೋಜನ ಹೇಳು? ಮೊದಲು ಅವಳು ಇಷ್ಟ ಕೇಳು.
ಅಯ್ಯೋ, ಉಪ್ಪಿನಕಾಯಿ ವ್ಯಾಪಾರ ಏನು ಅಲ್ಲಿ ಹೋದಾಗ್ಲೂ ಮಾಡ್ಬೋದು. ಹಾ, ಇಲ್ಲಿರೋ ಇದನ್ನೆಲ್ಲ ತಗೊಂಡೋಗಿ ಅಲ್ಲೇ ಮಾಡ್ಲಿಲ್ಲ. ಅಲ್ಲೇ ಸಾವುಕಾರರು ಅಂದಮೇಲೆ ಎಲ್ಲಾದ್ರೂ ಒಂದು ಜಾಗ ಹುಡುಕಿ ಕೊಡ್ತಾರೆ, ಅಲ್ಲೇ ಒಂದು ದೊಡ್ಡದಾಗಿ ಶೆಡ್ ಹಾಕೊಡ್ತಾರೆ, ಅಲ್ಲೇ ಉಪ್ಪಿನಕಾಯಿ ವ್ಯಾಪಾರ ಮಾಡ್ಲೇಳು ಬಿಡು. ಅವ್ನ ಅಂಗಡಿ ನೋಡ್ಕೊಂತಾನೆ, ಇವಳು ಉಪ್ಪಿನಕಾಯಿ ವ್ಯಾಪಾರ ಮಾಡ್ಕೊಂಬ್ಲೇಳು. ಏನು ಇಲ್ಲೇ ಇದ್ದೇ ಮಾಡ್ಬೇಕಂತ ಏನು ಇದಿಲ್ವಲ್ಲ. ಹಾ, ಒಟ್ನಲ್ಲಿ ಅವನಿಗೆ ಅವಳಿಗೇನು ಮದ್ವೆ ಆದ್ರೂ ನಾವು ಉಪ್ಪಿನಕಾಯಿ ಮಾಡ್ಕೊಂಡು ಉಪ್ಪಿನಕಾಯಿ ವ್ಯಾಪಾರ ಮಾಡ್ಕೊಂಡು ದುಡಿಬೇಕು ಅನ್ನೋದೇ ಅವಳಿಗಿರೋದು. ಹಾ, ಅಲ್ವಾ?
ಹೌದು.
ಹಂಗಿದ್ಮೇಲೆ ಅವನಿಗೇನೆ ಕೊಟ್ಟು ಮದ್ವೆ ಮಾಡೋಣ ಬಿಡು. ಹೆಂಗೂನು ಸಾವುಕಾರರು ಆಸ್ತಿಲಿ ಅವನಿಗೂ ಪಾಲ್ ಸಿಗುತ್ತೆ ತಾನೆ? ಹಾ, ಹೊಲ ಗದ್ದೆ ಅಡಿಕೆ ತೋಟ ಏನಾನ ಸಿಗುತ್ತೆ. ನಮ್ಮ ಸೂಜಿನೂ ಅವಾಗ ಸುಖವಾಗಿರ್ತಾಳೆ. ಹ್ಮ್, ಅದಕ್ಕೇನೆ.
ಓಹೋ, ನಮ್ಮ ಅತ್ತೆ ಆಲೆ ಈ ತರ ಯೋಚನೆ ಮಾಡ್ತಾ ಇದಾರೋ. ಆಸ್ತಿ ಸಿಗುತ್ತೆ, ಕೊಟ್ಟು ಮದುವೆ ಮಾಡಿದ್ರೆ ಸುಖವಾಗಿರ್ತಾಳೆ ಮಗಳು ಅಂತಾನ. ಆ, ಆ, ಆಸ್ತಿಲಿ ಒಂದ್ ಬಿಡ್ಗಾಸನು ಕೊಡಲ್ಲ. ಆ ಏ- ದೇವಮ್ಮನ ಸಂಸಾರಕ್ಕೆ ನಮ್ಮ ಅಪ್ಪನ ಆಸ್ತಿಲಿ ಒಂದ್ ಬಿಡ್ಗಾಸನು ಹೋಗಕ್ಕೆ ನಾನು ಬಿಡಲ್ಲ. ಅಂತದ್ರಲ್ಲಿ ಸೂಜಿ ಕೊಟ್ಟು ಮದುವೆ ಮಾಡ್ತಾರಂತೆ. ಅಡಕೆ ತೋಟ ತೆಂಗಿನ ತೋಟ ಸಿಗುತ್ತೆ ಸಾವುಕಾರರದು ಅಂತಾರೆ. ಹಾ, ನಮ್ಮ ಅತ್ತಿಗೆ ಎಷ್ಟು ದುರಾಸೆ ನೋಡು. ಹಾ.
ಆಯ್ತಮ್ಮ, ಸೂಜಿನೂ ಬಂದ್ಬಿಡ್ಲಿ, ಅವಳನ್ನು ಕೇಳ್ಕೊಂಡು ಅಪ್ಪನೂ ಕೇಳ್ಕೊಂಡು ಒಂದ್ಸಲ ಹೋಗಿ ವಿಚಾರಿಸ್ಕೊಂಡ್ ಬರ್ತೀನಿ ತೀರಾನ. ಹಾಂ.
ಅತ್ತೆ ಅತ್ತೆ, ನೀವೇನ್ ಯೋಚನೆ ಮಾಡ್ತಾ ಇದ್ದೀರಾ? ಹಾ? ಅಲ್ಲ, ಅವನು ಒಳ್ಳೆ ಹುಡುಗ ಅಲ್ಲ, ಇಲ್ಲಿ ಬಂದಾಗ ಮಾತ್ರ ನಾ ಒಳ್ಳೆ ಅಂತಾರ ನಾಟಕ ಮಾಡ್ತಾ ಇದ್ದಾನೆ. ಅವ್ನಿಗೆ ಎಷ್ಟು ಸಿಟ್ಟು ಗೊತ್ತೇ? ಮೂಗಿನ ಮೇಲೆನೆ ಸಿಟ್ಟು. ಹಾ, ಅವನಂತ ಅವನಂತರ್ಗೆ ನಾನು ಸೂಜಿನ ಮದುವೆ ಮಾಡ್ಕೊಟ್ರೆ ಅಷ್ಟೇನೆ, ದಿನಾನ ಬಾಯ್ ಬಿಡ್ಕೋಬೇಕಾಗುತ್ತೆ ನೀವು. ಹಾ, ಸುಮ್ಮನೆ ಇಂಥ ಆಸೆ ಎಲ್ಲ ನಾ ಬಿಟ್ಬಿಡ್ರಿ. ಸೂಜಿಗೆ ಬೇರೆ ಹುಡುಗನ ಯಾರನ್ನಾದ್ರೂ ನೋಡಿ ಮದುವೆ ಮಾಡಕ್ಕಾಗುತ್ತೆ. ಏ ಸುಮ್ಮನಿರೆ, ನಿನಗಂತೂ ಅವ್ನ್ ಕಂಡ್ರೆ ಇಷ್ಟ ಇಲ್ಲ, ಅದಕ್ಕೆ ಹಿಂಗೆಲ್ಲ ಸುಳ್ಳು ಸುಳ್ಳು ಹೇಳ್ತೀಯ. ಮೊನ್ನೆ ಮನೆಗೆ ಬಂದಾಗ್ಲೂ ಅಷ್ಟೇನೆ ಸರಿಯಾಗಿ ಮಾತಾಡ್ಲಿಲ್ಲ ನೀನು. ಹಾ, ನೀನು ಒಂದಿಟ್ಟು ಚೆನ್ನಾಗಿ ಮಾತಾಡಿದ್ರೆ ಆ ಹುಡುಗನು ನಮ್ಮ ಸೂಜಿನ ಮದ್ವೆ ಆಗಕ್ಕೆ ಒಪ್ಕಮನು ಅನ್ಸುತ್ತೆ. ಈಗ ಏನಂತಾನೋ ಏನೋ ಅಮ್ಮಂಗಾಗೈತಿ. ಹಾ, ನಿನಗಾಗ್ದಿದ್ರೆ ಹೊಟ್ಟೆ ಹೊತ್ತು ಮನೆಗೆ ಬಂದಾರ್ನಾದ್ರೂ ಚೆನ್ನಾಗಿ ಮಾತಾಡ್ಸ್ಬೇಕು ಅಂಬೋದು ಗೊತ್ತಾಗಲ್ವೇ ನಿನ್ಗೆ? ಹಾ, ಬಾಯಿಗೆ ಬಂದಂಗೆ ಬೈದ್ಬಿಟ್ಲು ಪಾಪ ಹುಡುಗ ಬೇಜಾರ್ ಮಾಡ್ಕೊಂಡು ಅದೇ ಹೋತು. ಸುಮ್ಮನಿರು. ನೋಡತ್ತೆ, ನಮಗೂ ಅವ್ರಿಗೂ ಆಗಲ್ಲ, ಅವ್ರ ಕುಟುಂಬಕ್ಕೂ ನಮ್ಮ ಕುಟುಂಬಕ್ಕೂ. ಹಾ, ನೀನು ಅವ್ರಿಗೆಲ್ಲ ನಾ ಮದ್ವೆ ಮಾಡ್ತೀನಿ ಅಂತ ಹೇಳಿ ಕನಸಲ್ಲೂ ಯೋಚನೆ ಮಾಡಬೇಡ. ನಾನಂತೂ ಇದಕ್ಕೆ ಈ ಮದ್ವೆಗೆ ಒಪ್ಪಲ್ಲ ಅಂದ್ರೆ ಒಪ್ಪಲ್ಲ ಅಷ್ಟೇನೆ. ರೀ, ನಿಮ್ಮ ಅಮ್ಮಗೆ ಹೇಳ್ಬಿಡ್ರಿ, ಇಂಥ ಆಸೆ ಎಲ್ಲ ಇಕ್ಕೆಮಕ್ ಹೋಗ್ಬೇಡ ಅಂತಾನೆ. ಹಾ, ಅಲ್ಲ, ಅವ್ಳು ಅವ್ರನ್ನ ಅವ್ರ ಮನೆಯವ್ರನ್ನ ಕಂಡ್ರೆ ನಮ್ಗಾಗಲ್ಲ ಅಂತಂದ್ರಾಗೆ ಅವ್ರ ಮನೆಗೆ ನನ್ನ ಆದ್ನಿನ ಕೊಡ್ತೈತಂತ ಇವತ್ತೆ. ಅವ್ರೆಂತವ್ರು ಅಂಬೋದು ಗೊತ್ತಿಲ್ಲ. ಮನೆ ಆಡ್ರು ಅವರು, ಅವರಮ್ಮಯ್ಯ, ಇವ್ ಇವನು, ಅವಳು, ಆ ಕಮ್ಲಿ ಎಲ್ಲಾರು. ಹಾ, ಅಂತಾರ ಮನೆಗೆ ಹೋದ್ರೆ ಸೂಜಿ ದಿನ ಕಣ್ಣೀರ ಕೈ ತೊಳಿಬೇಕಾಗುತ್ತೆ. ಅಯ್ಯಮ್ಮ ಒಳ್ಳೆಳಲ್ಲ ಅವಳು ದೇವಮ್ಮ. ನಿಮಗೆ ಗೊತ್ತಿಲ್ಲ, ಆ ಊರಾಗೆ ಅವ್ರು ಬಂದು ಸೇರ್ಕೊಂಡಾಗಿದ್ದಾನ ನಮ್ಮ ಅಪ್ಪಗೂ ನಮ್ಮ ಅಮ್ಮಿಗೂ ಎಷ್ಟು ಅವಮಾನ ಆಗೈತೆ, ನಮಗೆ ನಾವೆಷ್ಟು ತೊಂದರೆ ಅನುಭವಿಸಿದೀವಿ ಅಂತಾನ. ಹಾ, ತಿರ್ಗಾನ ಅವ್ರ ಸಂತಿಗೆ ಹೋಗ್ತಿರಲ್ಲ ನೀವು. ಏ ಸುಮ್ಮನಿರೆ. ಅಲ್ಲ, ಅವರು ಒಳ್ಳೆಯವರೇನೆ ಏನೋ ನಿಮ್ಮ ಅಪ್ಪಯ್ಯ ಅವಾಗ ಅದು ಎಂತ ಪರಿಸ್ಥಿತಿ ಇತ್ತೋ ಏನೋ, ಎರಡನೇ ಮದ್ವೆ ಆಗ್ಯವನಿ, ಅದನ್ನೇ ಸಾಧಿಸಂಗ್ ಸಾಧಿಸ್ಕೊಂಡು ಹೋಗಕ್ಕಾಗುತ್ತೆ. ಹಾ, ಸುಮ್ಮನಿರು, ಸಂಬಂಧದಾಗೇನೆ ಕೊಟ್ರೆ ಒಳ್ಳೇದಾಗುತ್ತೆ. ಹಾ, ಹುಡ್ಗನು ಒಳ್ಳೆ ತರ ಕಾಣಿಸ್ತಾನೆ, ನಮ್ ಸೂಜಿ ಏನು ಹಂಗೇನೇನು ಇಲ್ಲ, ಅವನಿಗೂ ಅವಳಿಗೂ ಹೊಂದಿಕೆ ಆಗುತ್ತೆ, ವಯಸ್ಸು ಸರಿಯಾಗೈತಿ. ಹಾ, ಅಂಗಡಿ ಕೇಳೋನಂತೆ, ಅವನು ವ್ಯಾಪಾರನು ಚೆನ್ನಾಗಾಗುತ್ತಂತೆ. ನಮ್ ಸೂಜಿನೂ ಉಪ್ಪಿನಕಾಯಿ ವ್ಯಾಪಾರ ಮಾಡ್ಕೊಂಡು ಅಲ್ಲೇ ಇರ್ಲಿ ಅವಳು. ಹಾ, ಅಲ್ಲೇ ನಿಮ್ಮಪ್ಪ ಯಾವನ್ ಚೆಡ್ಡ ಕೊಟ್ರೆ ಅವಳು ಅಲ್ಲೇ ವ್ಯಾಪಾರ ಮಾಡ್ಕೊಂಡಿರ್ತಾಳೆ. ಹಾ, ಉಪ್ಪಿನಕಾಯಿ ವ್ಯಾಪಾರ ಮಾಡಕ್ಕೂ ತೊಂದ್ರೆ ಆಗಲ್ಲ ಅವಾಗ. ಅದಂಗೆ ಉಪ್ಪಿನಕಾಯಿ ವ್ಯಾಪಾರನ ಇಲ್ಲಿ ಮಾಡಿದ ಇಲ್ಲೇ ಬಿಟ್ಟು ಹೋಗ್ಬೇಕು, ಗಂಡನ ಜೊತೆಗೆ ಅದೇನ್ ತಗೊಂಡೋಗ್ತಾಳ ಅವಳು? ಹಾ, ನಾನಂತೂ ಬಿಡಲ್ಲ. ಓ, ಅವಳೊಬ್ಳೆ ಅಲ್ಲ ಉಪ್ಪಿನಕಾಯಿ ಮಾಡಿರೋದು, ಇಲ್ಲಿರೋ ಉಪ್ಪಿನಕಾಯಿ ಎಲ್ಲನ ವ್ಯಾಪಾರ, ಆ ಸುನೇತ್ರ ಉಪ್ಪಿನಕಾಯಿ ಎಂಬುದು ಎಲ್ಲದನ್ನು ಇಲ್ಲೇ ಬಿಟ್ಟು ಹೋಗ್ಬೇಕು. ಅವಳು ಯಾವ್ದು ತಗೊಂಡೋಗಕ್ಕೆ ಬಿಡಲ್ಲ ಗಂಡನ ಮನೆಯಿಂದನ. ಓ, ಅವಳೊಬ್ಳೆ ಅಲ್ಲ ಉಪ್ಪಿನಕಾಯಿ ಮಾಡಿರೋದು, ನಾನು ಅವಳು ಸೇರ್ಕೊಂಡು ಮಾಡಿದೀವಿ ಅಂದ್ಮೇಲೆ ಇಲ್ಲಿ ಶುರು ಮಾಡಿರೋದ ಇಲ್ಲೇ ಬಿಟ್ಟು ಹೋಗ್ಬೇಕು.
ಅಯ್ಯೋ ನೇತ್ರ, ಇದು ಈಗ ಯಾಕೆ ಅದೆಲ್ಲ ಉಪ್ಪಿನಕಾಯಿ ಸುದ್ದಿ? ಅಯ್ಯೋ, ಏನು ನಾಳೆ ಮದುವೆ ಆಗ್ಬಿಡ್ತಾ? ನೀನು ಯಾಕೆ ಹಿಂಗೆ ಆಡ್ತಾ ಇದ್ಯಾ? ಇನ್ನೂ ಅವ್ರು ನೋಡೇ ಇಲ್ಲ, ಅವ್ರನ್ನ ಕೇಳೋ ಇಲ್ಲ, ಅವ್ರು ಒಪ್ಕೊಂತಾರೋ ಬಿಡ್ತಾರೋ. ಆಗ್ಲೇ ಅಲ್ಲೇನೆ ಉಪ್ಪಿನಕಾಯಿ ಸುದ್ದಿ ಎತ್ತುತ್ತಾ ಇದ್ದೀರಲ್ಲ. ಹಾಂ ಅಮ್ಮ, ಸುಮ್ಮನಿರಮ್ಮ, ಮೊದಲು ವಿಚಾರ್ಸನ, ನೇತ್ರೊಂದು ಹೆರಿಗೆ ಆಗಲಿ, ಸುಮ್ಮನಿರು, ಇದ್ರ ಬಗ್ಗೆ ಮಾತಾಡೋದು ಬೇಡ.
ರೀ, ನಂದು ಹೆರಿಗೆ ಆದ್ರೂ ಅಷ್ಟೇ, ಹೆರಿಗೆ ಆಗದಿದ್ರು ಅಷ್ಟೇನೆ. ಹಾ, ಅವಳಂತೂ ಆ ಮನೆಗಂತೂ ಕೊಡಕ್ಕೆ ನಾನು ಒಪ್ಪಲ್ಲ.
ಒಪ್ಕೊಂಡ್ರು ಅಷ್ಟೇ, ಬಿಟ್ರು ಅಷ್ಟೇನೆ. ನಿಮ್ ಚಿಕ್ಕಮ್ಮಾರು ಒಪ್ಕೊಂಡ್ರೆ, ನಿಮ್ಮ ಅಪ್ಪ ಒಪ್ಕೊಂಡ್ರೆ ನಾವು ಮ್, ಸೂಜಿನ ಕೊಟ್ಟೇ ಕೊಡ್ತೀವಿ. ಹ್ಮ್ ನಿನ್ನ ಒಪ್ಪಿಗೆ ಏನು ಬೇಕಾಗಿಲ್ಲ. ನಾನು ಒಪ್ಕೊಂಡಿದ್ದೀನಿ, ನನ್ನ ಮಗಳು ಒಪ್ಕೊಂಡ್ರೆ, ನನ್ನ ಮಗ, ನಮ್ಮ ನನ್ನ ಗಂಡ ಒಪ್ಕೊಂಡ್ರೆ ಸಾಕು. ನಿನ್ನ ಒಪ್ಪಿಗೆ ಯಾವಾಗೂ ಬೇಕಾಗಿಲ್ಲ ಕಣೆ. ಓಹೋ, ನನ್ನ ನನ್ನ ಮಗಳಿಗೆ ಒಳ್ಳೆ ಮನೆ ಸಿಗುತ್ತೆ, ಒಳ್ಳೆ ಹುಡುಗ ಸಿಗ್ತಾನೆ ಅಂತನ ಈ ತರ ಎಲ್ಲ ಸುಳ್ಳು ಸುಳ್ಳು ಇಲ್ದೇ ಇರೋದೆಲ್ಲ ಹೇಳ್ತೀಯೇನೆ? ಹಾ, ನೀನ್ ಸರಿ ಇಲ್ಲ, ಆ ಹುಡುಗ ಸರಿಯಾಗೇ ಇದ್ದಾನೆ. ಹಾ, ಅವ್ರ ಅಮ್ಮನೂ ಚೆನ್ನಾಗೇ ಇದ್ದಾಳೆ ಹೇಳು. ನೀ ನೀನು ಹೇಳ್ದಂಗೆ ಅವರೇ ನೀನು ಅಷ್ಟು ಕೆಟ್ಟವರಲ್ಲ. ಅಂಗಡಿ ವ್ಯಾಪಾರ ಮಾಡ್ತಾ ಇದ್ದಾನಂತೆ. ಹಾ, ಅವನೇನೇನು ಪೊಲೀಸ್ ತಿರುಗ್ತಾ ಇಲ್ಲ. ಹ್ಞೂ, ಮದುವೆ ಮಾಡ್ರಿ, ಆಮೇಲೆ ಗೊತ್ತಾಗುತ್ತೆ. ನಮ್ಮಪ್ಪಯ್ಯ ಅವ್ರಿಗೆ ಒಂದ್ ಬಿಡಿ ದಾಸನು ಕೊಡಲ್ಲ ಆಸ್ತಿಲಿ. ಹಾ, ಅದನ್ನ ತಿಳ್ಕೊಳ್ರಿ. ನಮ್ಮಪ್ಪಯ್ಯ ಸಾವುಕಾರ ಮಗನ್ಗೆ ಕೊಡ್ತಾನೆ ಅಂತ ಹೇಳಿ ತ್ಯಾ- ದುರಾಸೆಯಿಂದ ನೀವು ಕೊಡಕ್ ಒಪ್ಕೊಂಡ್ರೆ ಅದು ಒಳ್ಳೆ ಹುಡುಗ ಅಂತ ಅಲ್ಲ. ಆಸ್ತಿ ಸಿಗುತ್ತೆ ಸಾವುಕಾರ ಸಿದ್ದಪ್ಪಂದು ಅಂತನ ಮಗಳಿಗೆ ಏ, ಆರಾಮಾಗಿರ್ತಾಳೆ ಮಗಳು ಅಂತ ಯೋಚನೆ ಮಾಡಕ್ ಹೋಗ್ಬೇಡ್ರಿ. ಹಾ, ನಮ್ಮಪ್ಪಯ್ಯನ ಆಸ್ತಿಗೆ ನಮಗೆ ಹೊರತು ಅವ್ರಿಗೆಂದು ಎರಡನೇ ಹೆಂಡತಿಯವ್ರಿಗೆ ಭಾಗ ಕೊಡಲ್ಲ ನಮ್ಮಪ್ಪ ಎಂದು. ಹಾ.
ಅಯ್ಯೋ ನೇತ್ರ, ಈಗ ಆಸ್ತಿ ವಿಚಾರ ಯಾಕೆ ಹೇಳು? ಹಾಂ, ಸುಮ್ಮನಿರ್ತೀಯಾ? ನಿಂದು ಹೆರಿಗೆ ಆಗೋವರೆಗೂ ಈ ಮದುವೆ ಸುದ್ದಿನೇ ಬೇಡ, ಸುಮ್ಮನಿರಮ್ಮ. ಇವಳ್ದು ಹೆರಿಗೆ ಆಗ್ಬಿಡ್ಲಿ, ಇನ್ನೇನು ಆಮೇಲೆ ನೋಡೋಣ. ಯಾವತ್ತಾದ್ರೂ ಒಂದು ದಿವಸ ನಾನು ನೀನು ಹೋಗಿ ತೀರಾ ಕೇಳ್ಕೊಂಬರೋಣ. ಅವ್ರಿಗೇನಾದರೂ ಇಷ್ಟ ಇದ್ದರೆ ಮದುವೆ ಮಾಡೋಕ್ಕಾಗುತ್ತೆ, ಇಲ್ದಿದ್ರೆ ಬೇರೆ ಕಡೆ ಎಲ್ಲಾನು ನೋಡೋಕ್ಕಾಗುತ್ತೆ. ಸುಮ್ಮನೆ ಆಗದೆ ಇರೋ ವಿಷಯಕ್ಕೆ ನೀವು ಯಾಕೆ ಹಿಂಗೆ ಜಗಳ ಮಾಡ್ತಾ ಇದ್ದೀರಾ? ನೇತ್ರ ಸುಮ್ಮನಿರು, ಮೊದಲು ನಿಂದು ಹೆರಿಗೆ ಆಗಲಿ, ಹೆರಿಗೆ ಆಗೋವರೆಗೂ ಮದುವೆ ಸುದ್ದಿನೇ ಬೇಡ.
ಆಯ್ತಾಯ್ತು, ಮೊದ್ಲು ನನ್ನ ಸೀಮಂತ ಮಾಡಕ್ಕೆ ಏರ್ಪಾಟ್ ಮಾಡ್ರಿ. ಸೀಮಂತ ಮಾಡಿ ನನ್ನ ತವ್ರ ಮನೆಗೆ ಕಳ್ಸ್ರಿ. ನಾನು ತವ್ರ ಮನೆಗೆ ಹೋಗ್ಬೇಕು ಹೆರಿಗೆಗೆ. ನೋಡೋಗಿರಿ, ಏನಾದ್ರೂ ಆಗ್ಲೇಳು, ನಿನ್ನ ಹೆಂಡತಿ ಹೆರಿಗೆ ಆದ್ಮೇಲೆ ಸೂಜಿ ಮದುವೆ ಮಾತುಕತೆ ಆಡ್ಬೇಕು ಅಷ್ಟೇ. ನಿನ್ನ ಹತ್ರ ಒಪ್ಕೊಂಡ್ರೆಷ್ಟು ಬಿಟ್ರೆಷ್ಟು, ಆ ಹುಡ್ಗಂತೂ ನನಗಂತೂ ಇಷ್ಟ ಆಗ್ಯಾವನೆ. ಹೋಗಿ ಅವ್ರ ಒಪ್ಗೆನ ಕೇಳ್ಕೊಂಬರೋಣ. ಅವ್ರೇನಾನ ಒಪ್ಪಿದ್ರೆ ಮದುವೆ ಮಾಡೋದಷ್ಟೇನೆ. ಮೊದ್ಲು ಸೀಮಂತ ಒಂದ ತಾರೀಕು ಕುರ್ತ ಹಾಕ್ಸ್ಕೊಂಬಂದು ಸೀಮಂತ ಮಾಡಿ ಇವಳು ತವ್ರ ಮನೆಗೆ ಹೋಗ್ಬೇಕಂತೆ, ತವ್ರ ಮನೆಗೆ ಕಳ್ಸ್ಕೊಡು. ಹಾ.
ಸರಿ ಅಮ್ಮ, ಆಯಿತು, ಇವತ್ತೇ ಹೋಗಿ ತಾರೀಕು ಕುರ್ತ ಹಾಕಿಸ್ಕೊಬತ್ತೀನಿ. ನೇತ್ರ, ನೀನು ಜಾಸ್ತಿ ತಲೆ ಕೆಡಿಸ್ಕೊಂಬಕ್ ಹೋಗ್ಬೇಡ, ಹೋಗು. ಮೊದಲೇ ನೀನು ಇವಾಗ ಎಷ್ಟು ತಿಂಗಳು ಇವಾಗ ಎಂಟು ತಿಂಗಳಾಗೈತಾ ಏನು ಒಂಬತ್ತು ತಿಂಗಳು ಬಿತ್ತಾ?
ಈಗ ಎಂಟು ತಿಂಗಳಾಗೈತೆ, ಈಗಲೇ ಮಾಡಿಬಿಡು, ನಾನು ಹೋಗ್ತೀನಿ ಸೀಮಂತ ಆದ ತಕ್ಷಣ.
ಸರಿ ಆಯಿತು ಬಿಡು, ಈಗಲೇ ಮಾಡೋಕ್ಕಾಗುತ್ತೆ. ನಾನು ಹೋಗಿ ತಾರೀಕು ಕುರ್ತ ಹಾಕಿಸ್ಕೊಬತ್ತೀನಿ. ಅಮ್ಮ, ಸೂಜಿ ಮದುವೆ ಬಗ್ಗೆ ಈಗ ಸದ್ಯಕ್ಕೆ ಮಾತಾಡೋದು ಬೇಡ, ಹೋಗು, ಹೆರಿಗೆ ಆಗ್ಬಿಡ್ಲಿ ನೇತ್ರಂದು, ಆಮೇಲೆ ಮಾತಾಡೋಣ. ಸುಮ್ಮನೆ ಇಲ್ಲೇ ಇರೋ ಜಗಳ ಯಾಕೆ ಆ ವಿಷಯಕ್ಕೆ ಈಗ?
ಸರಿ ಆಯ್ತಪ್ಪ, ಹೋಗು, ತಾರೀಕು ಕುರ್ತ ಹಾಕಿಸ್ಕಮ್ಮ. ಮೊದ್ಲು ಸೀಮಂತ ಮಾಡುವಂತೆ. ದುಡ್ಡೈತೆ ತಾನೇ ಮಾಡಕ್ಕೆ?
ನನ್ನ ಹತ್ರ ಇರೋದೆಲ್ಲ ನಿನ್ನ ಕೈಗೆ ಕೊಟ್ಟಿದ್ನಲ್ಲ. ಹಾಂ, ಸೂಜಿನೂ ಸ್ವಲ್ಪ ಕೊಡ್ತೀನಿ ಮಾಡು ಅಂತ ಹೇಳಿದಾಳೆ, ಮಾಡೋಣ ಬಿಡು ಚೆನ್ನಾಗೇನೆ. ಅವ್ರ ಅಪ್ಪ ಯಾರಿಗೂ ಹೇಳ್ ಕಳಿಸ್ತೀನಿ.
ಆಯ್ತು, ಎಲ್ಲರಿಗೂ ಹೇಳ್ ಕಳ್ಸು. ಇವ್ರ ಅಪ್ಪ ಯಾರಿಗೂ, ಇವ್ರ ಅತ್ತಿಗೂ, ಆಮೇಲೆ ಇನ್ನು ಯಾರನ್ನ ಇದ್ರೆ ಹೇಳ್ ಕಳ್ಸು, ಬರ್ಲಿ. ಇಲ್ಲೇ ಮಾಡ್ಬಿಟ್ಟು ಸೀಮಂತನ ತವ್ರ ಮನೆಗೆ ಸಾಗಾಕಕ್ಕಾಗುತ್ತೆ ಇವಳನ್ನ.
ಸರಿ ಆಯಿತು ಬಿಡು.
ಅತ್ತೆ, ಅತ್ತೆ. ಏನೇ ಅತ್ತೆ, ನಮ್ಮ ಮಾತು ಕೇಳ್ರಿ. ಅವನು ಸರಿ ಇಲ್ಲ, ಅವನು ಕಾಂತ ಅಂಬನು. ಹ್ಮ್ ಇಲ್ಲಿ ಬಂದ ಬಂದಿರ ಬಂದಿದ್ನಲ್ಲ ಈ ಮನೆಗೆ, ನಿಮ್ ತ ಮಾತ್ರ ನಂಗೆ ನಡ್ಕಣವನಿ. ಅವನಿಗೆ ಅಯ್ಯೋ ಹೇಳಕ್ಕಾಗಲ್ಲ, ಸಿಗರೇಟ್ ಸೇದೋದು, ಎಣ್ಣೆ ಕುಡಿಯೋದು ಎಲ್ಲ ಅಭ್ಯಾಸ ಐತೆ. ಆ ಊರಾಗೆ ಮಸ್ತಾಗಿ ಗುದ್ದಾಡ್ಕೊಂಡು ಯಾವ ಊರ್ ಅವರು ಅಲ್ಲಿದ್ರಲ್ಲ ಮುಂಚೆಲೆ, ಈ ವರ್ಷ ಅಲ್ಲಿ ಜಗಳ ಮಾಡ್ಕೊಂಡೆ ಮತ್ತೆ ಈ ಊರಿಗೆ ಬಂದು ಸೇರ್ಕೊಂಡ್ರೆ ನಮ್ಮೂರಿಗೆ. ಹ್ಮ್ ಈಗ ಅವ ನಮ್ಮಪ್ಪ ಒಂದಿಟ್ಟು ಅಂಗಡಿ ಹಾಕೊಡಕ್ಕೆ ಈಗ ಹಂಗ ಒಳ್ಳೆ ನಮಗೆ ಕಾಣಿಸ್ತಾನಷ್ಟೇನೆ. ಮೊದ್ಲೆಲ್ಲ ಜಗಳ ಮಾಡ್ಕೊಂಡು ಎಣ್ಣೆ ಕುಡ್ಕೊಂಡು ತೂರಾಡ್ಕೊಂಡಿದ್ದಂತೆ, ಕೆಲಸ ಇಲ್ದೇ ಇಲ್ದೇನೇನೆ. ಹ್ಮ್ ನಿಮಗೆ ಗೊತ್ತಿಲ್ಲ. ಈಗ ಅದೆಲ್ಲ ಬೇಡ ಬಿಡು, ಅದನ್ನೆಲ್ಲ ವಿಚಾರಿಸಕ್ಕಾಗುತ್ತೆ. ನಿಂದ ಹೆರಿಗೆ ಆಗ್ಲಿ, ಮೊದಲು ಸೀಮಂತ ಮಾಡೋದ್ರ ಬಗ್ಗೆ ಯೋಚನೆ ಮಾಡು. ಹಾ ಹೋಗು, ಸೀರೆ ಪರೆ ತಾಮದ ಯತನ ಮಾಡು ಹೋಗಿ ಸೂಜಿನ ಕರ್ಕೊಂಡು ಹೋಗಿ ನೀನು ಸೀರೆ ಪರೆ ತಕೊಂಬಂದು ಎಲ್ಲ ಒಂದಿಸ್ಕೇಳ್ರಿ ನಿಮ್ಮ ಅಪ್ಪ ಯಾರಿಗೂ ಎಲ್ಲಾರ್ಗು ಹೇಳ್ ಕಳ್ಸು. ಅಯ್ಯೋ, ನನಗೆ ನನ್ನ ಸೀಮಂತನ್ಕಿನ್ನ ಆ ಸೂಜಿನ ಆ ಕಾಂತನ ಮದುವೆ ಮಾಡ್ಕೊಡೋದು ಬೇಡ ಅನ್ನೋದೇ ನನ್ನ ತಲೆಯಾಗಿರೋದು. ಇವತ್ತೇ ನೋಡಿದ್ರೆ ನನ್ನ ಮಾತೆ ಕೇಳಲ್ವಲ್ಲ. ಹ್ಞೂ ಇರ್ಲಿ, ಇನ್ನ ಟೈಮ್ ಐತಲ್ಲ, ನಂದು ಹೆರಿಗೆ ಆಗವರೆಗೂ ಇದ್ರ ಬಗ್ಗೆ ಮಾತಾಡೋದು ಬೇಡ ಅಂತ ಹೇಳವ್ರಲ್ಲ ಮನೆಯವರು. ಹಾಂ ಈಗ ಯಾಕೆ ಸುಮ್ಮನೆ ತಲೆ ಕೆಡಿಸ್ಕೊಂಡಿದ್ದಾನೆ. ಹಾಂ ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿರಿ. ಹಾಗೆ ನೀವು ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.